ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರಿಪ್ಪತ್ತಾರರ PROMO. ಸನ್ನಿಧಿ ಆ ಫೋಟೋವನ್ನು ಕ್ಲೀನ್ ಮಾಡಿ ಅದನ್ನು ತನ್ನೆದೆಗೆ ಒತ್ತಿಕೊಂಡಳು. ಅವಳು ಮಾಡುತ್ತಿದ್ದ ಎಲ್ಲ ಕೆಲಸಗಳನ್ನು ಹಿಂದಿನಿಂದ ಎರಡು ಕಣ್ಣುಗಳು ನೋಡುತ್ತಿರುವುದು ಅವಳಿಗೆ ಅರಿವಾಗಿರಲಿಲ್ಲ. ಸನ್ನಿಧಿ ತನಗೆ ವೇದಾಂತ್ ಮೇಲಿದ್ದ ಪ್ರೀತಿಯನ್ನು ಅಲ್ಲಿ ಪ್ರಕಟಗೊಳಿಸಿದ್ದಳು. ವೇದಾಂತ್ಗೆ ಈಗ ಎಲ್ಲವೂ ಅರ್ಥವಾಯಿತು. ಮೇಲಿಂದ ತನ್ನ ಮೇಲೆ ಮುನಿಸು ತೋರಿಸುತ್ತಿದ್ದರೂ ಅವಳ ಹೃದಯದೊಳಗೆ ತನ್ನ ಬಗ್ಗೆ ಅದೇ ಅಭಿಮಾನ, ಪ್ರೀತಿ ಇದೆ. ತನ್ನ ಮೇಲೆ ಅಪಾರವಾದ ಪ್ರೀತಿ ಇದೆ. ವೇದಾಂತ್ ಹಿಂದಿನಿಂದ ನೋಡುತ್ತಾ ಹಾಗಂದುಕೊಳ್ಳುತ್ತಿರುವಾಗಲೇ ಸನ್ನಿಧಿ ಆ ಫೋಟೋವನ್ನ ಒಲವಿನಿಂದ ನೋಡುತ್ತಾ ವೇದಾಂತ್ನ ಫೋಟೋಕ್ಕೆ ಮುತ್ತಿಟ್ಟಳು. ಆಗ ಸುಸ್ತು ಎಂದು ತಲೆಸುತ್ತಿ ಬಿದ್ದ ಹುಡುಗಿ ಈಗ ತನ್ನ ಫೋಟೋವನ್ನು ಕ್ಲೀನ್ ಮಾಡುತ್ತಿದ್ದಾಳೆ. ಮಾತ್ರವಲ್ಲ, ಅದಕ್ಕೆ ಮುತ್ತಿಡುತ್ತಿದ್ದಾಳೆ. ಅಂದರೆ ಅವಳು ತನ್ನನ್ನು ಕ್ಷಮಿಸಿದ್ದಾಳೆ ಎಂದರ್ಥವಲ್ಲವೇ? ಆಗ ನೊಂದಿದ್ದ ವೇದಾಂತ್ನ ಮನಸ್ಸು ಹರ್ಷದಿಂದ ಹೂವಾಯಿತು. ತನ್ನ ಸಾನು ತನ್ನೊಂದಿಗೆ ಸರಿಯಾಗಿ ಮಾತಾಡದಿದ್ದರೂ, ಹಠ ಮಾಡಿ ತವರಿಗೆ ಹೋಗುತ್ತೇನೆಂದರೂ ಅದೆಲ್ಲ ತೋರುವಿಕೆಗಷ್ಟೇ. ಈಗಲೂ ಅವಳು ಮೊದಲಿನಂತೆಯೇ ತನ್ನನ್ನು ಪ್ರೀತಿಸುತ್ತಿದ್ದಾಳೆ. ಆಗಲೇ ವೇದಾಂತ್ ನಿಧಾನವಾಗಿ ಅವಳ ಹಿಂದಿನಿಂದ ಅವಳ ನಡು ಬಡಿಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ಸಾನು, ಆ ನಿರ್ಜೀವ ಫೋಟೋಕ್ಕೆ ಯಾಕೆ ಕಿಸ್ ಮಾಡ್ತಾ ಇದೀಯಾ? ನೋಡಿಲ್ಲಿ, ನಿನ್ನ ಹಿಂದೆ ಸಾಕಾರವಾಗಿ ನಾನೇ ನಿಂತಿದ್ದೀನಿ. ಅಲ್ಲಲ್ಲ, ಇಲ್ಲಿ ಕೊಡಬೇಕಾಗಿರೋದು ನೀನು ಎಂದು ಹೇಳುತ್ತಾ ತನ್ನ ಕೆನ್ನೆಯಲ್ಲಿ ಕುಳಿ ಬೀಳುವ ಜಾಗವನ್ನು ತೋರಿಸಿದ್ದ. ಸನ್ನಿಧಿಗೆ ಆ ಜಾಗಕ್ಕೆ ಕಿಸ್ ಕೊಡುವುದೆಂದರೆ ತುಂಬ ಇಷ್ಟ ಎಂದು ಅವನಿಗೆ ಗೊತ್ತಿತ್ತು. ಅಮ್ಮನ ಮಾತು ಕೇಳಿ ನಿನ್ನ ನೆಗ್ಲೆಕ್ಟ್ ಮಾಡಿದೆ. ಆದರೂ ಕೂಡ ಅಮ್ಮನೂ ನನ್ನ ಮೇಲೆ ಬೇಜಾರು ಮಾಡಿಕೊಂಡ್ರು. ಸಾನು, ನೀನು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೀಯಾ ಅಂತ ನಾನು ತುಂಬ ನೊಂದ್ಕೊಂಡಿದ್ದೆ. ಈಗ ನನ್ನ ಹುಡುಗಿ ನನ್ನ ಮೇಲೆ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಾದಾಗ ನನ್ನ ಜೀವನ ಸಾರ್ಥಕ ಅನ್ನಿಸ್ತು ಗೊತ್ತಾ ಎಂದವನು ಅವಳನ್ನು ಹಿಂದಿನಿಂದ ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡಿದ್ದ. ಅವನ ಎದೆ ಆವೇಗದಿಂದ ಹೊಡೆದುಕೊಳ್ಳುತ್ತಿತ್ತು. ಸನ್ನಿಧಿ ಹಾಗೆ ಅವನಿಗೆ ಒರಗಿಕೊಂಡಳು. ಸಾನು, ಪ್ಲೀಸ್ ಕೊಟ್ಬಿಡು ಚಿನ್ನ ಅವನು ಅವಳ ಬಳಿ ಕೇಳಿದರೆ ಅವಳು ಈಗಲೂ ನಸುಮುನಿಸಿನಿಂದ ಅವನಿಂದ ಕೊಸರಿಕೊಳ್ಳಲು ಪ್ರಯತ್ನಪಡುತ್ತಿದ್ದಳು. ಅವನ ಹಿಡಿತ ಬಿಗುವಾಗುತ್ತಲೇ ಹೋಯಿತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.